ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನ ಮೈಸೂರು ಇವರ ವತಿಯಿಂದ ಪ್ರಸ್ತುತ ದಿನಗಳಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಹಾಗೂ ಮಹಿಳಾ ದೌರ್ಜನ್ಯಗಳ ಬಗ್ಗೆ ಒಂದು ಚಿಂತನಾ ಕಾರ್ಯಕ್ರಮವನ್ನು ನಗರದ ಕೃಷ್ಣಮೂರ್ತಿಪುರಂನ ಬಳಿ ಇರುವ ನಮನ ಕಲಾಮಂಟಪದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಡಾಕ್ಟರ್ ಕೆ ಲೀಲಾ ಪ್ರಕಾಶ್ ಅವರು ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿ ಅವರು ಅಧ್ಯಕ್ಷತೆ ವಹಿಸಿದ್ದರು. ಶ್ರೀಮತಿ ಸವಿತಾ ಘಾಟ್ಕೆ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಖ್ಯಾತ ಸಾಹಿತಿ ಪತ್ರಕರ್ತರಾದ ಬನ್ನೂರು ಕೆ ರಾಜು, ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದ ಅಧ್ಯಕ್ಷರಾದ ಬಸವರಾಜೇಂದ್ರ ಸ್ವಾಮಿ, ಲಯನ್ ಸುರೇಶ್ ಗೋಲ್ಡ್, ಶ್ರೀಮತಿ ವಿದ್ಯಾ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಸಾವಿರದಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಒಂದು ಸರ್ವೆ ಮಾಡಿದಾಗ ಒಂಬತ್ತು ಮಿಲಿಯನ್ ಸ್ತ್ರೀ ಭ್ರೂಣ ಹತ್ಯೆಗಳಾಗಿವೆ ಅಂತ ಕಂಡುಬಂದಿದೆ. ಒಂಬತ್ತು ಮಿಲಿಯನ್ ಅಂದ್ರೆ ನೋಡಿ ಎಷ್ಟು ಅಂದ್ರೆ, ಯಾಕೆ ಹೀಗೆ? ಸ್ತ್ರೀ ಹುಟ್ಟಿದ್ರೆ ಏನಾದ್ರು ತೊಂದರೆಯೇ? ಅದರಿಂದ ಅವಳು ಏನಾದ್ರು ಅವ್ರ ತಂದೆ ತಾಯಿಗಳಿಗೆ ಏನಾದ್ರು ತೊಂದರೆಯೇ? ಅಂತಹ ಕೀಳು ಮನಸ್ಸಿನ ತಾಯಿ ತಂದೆಯರಿದ್ದಾರೆಯೇ? ಹೋಗಿಲ್ಲ ಅಂದ್ರೆ ದುಡ್ಡು ಕೊಟ್ಬೇಕು, ಅವ್ನು ಪೆದ್ದ ಆದ್ರೆ ಇನ್ನೂ ಕಷ್ಟ. ಸ್ತ್ರೀಗೆ ಹಾಗಿಲ್ಲ. ಅವಳ ಮದುವೆ ಒಂದೇ ವಯಸ್ಸಿಗೆ ಮದುವೆ ಮಾಡೋದೊಂದು ಬಿಟ್ರೆ ಇನ್ಯಾವ ವಿಷಯಗಳಿಗೂ ಖರ್ಚು ಮಾಡ್ಬೇಕಾಗಿಲ್ಲ. ಯಾತಕ್ಕೋಸ್ಕರ ಈ ಒಂದು ವಿಷಯವನ್ನ ಸ್ತ್ರೀ ಸ್ತ್ರೀ ಅಂತ ಹೇಳ್ತಾರೆ ಅಂದ್ರೆ, ಒಂದನ್ನು ತಾನು ಕಾಪಾಡಿಕೊಳ್ಳುವಂತಹ, ತನ್ನನ್ನು ತಾನು ಸಂರಕ್ಷಿಸಿಕೊಳ್ಳುವಂತಹ ಮಾರ್ಗ ವಿಧಾನಗಳನ್ನ ಅವಳಿಗೆ ಹೇಳ್ಕೊಡ್ಬೇಕು. ಯಾವುದೇ ಓ ಸ್ತ್ರೀಗೆ ಸಮಾನತೆ ಕೊಟ್ಟಿದ್ದೀವಿ ಅಂತಲ್ಲ, ಸ್ತ್ರೀಯರಿಗೆ ಕೆಲವರಲ್ಲಿ ಗಂಡ್ ಪುರುಷರಿಗಿಂತ ಹೆಚ್ಚಿನ ಆಧಿಕ್ಯ ಇದೆ. ಅದು ಮನಸ್ಸಿನ ಸ್ಥಿಮತೆ, ಸ್ಥಿರತೆ, ತಡೆದುಕೊಳ್ಳುವ ಶಕ್ತಿ, ಸಹಿಷ್ಣುತೆ ಸ್ತ್ರೀಗೆ ಜಾಸ್ತಿ.
ಇಡೀ ವಿಶ್ವದ ಲೆಕ್ಕ ಹಾಕಿದ್ರು ನಾಲ್ಕು ಕೋಟಿ ಹೆಣ್ಮಕ್ಳೇ ಇರುವಂಥದ್ದು ಪ್ರಕೃತಿ ನಿಯಮ ಅದು. ಅಂತಹ ತಾಯಿ ಮಾತೃ ಇಲ್ಲದೆ ಇದ್ರೆ ಯಾವ ಜಗದ್ಗುರು, ಯಾವ ವಿಜ್ಞಾನಿ ಅಥವಾ ಈ ಭ್ರೂಣ ಪತ್ತೆ ಮಾಡುವಂತಹ ಏನು ಆವಿಷ್ಕಾರ ಮಾಡಿದಂತಹವನು ಸಹಿತ ಎಲ್ಲಿ ಹುಡ್ತಾ ಇದ್ದ ಅವನು? ಆ ತಾಯಿ ಸದ್ಯ ಇಷ್ಟಾದರೂ ಆಗಿದೆ. ನಾನು ಬಹುಶಃ ನಮ್ಮ ಲೀಲಾ ಪ್ರಕಾಶ್ ಮೇಡಮ್ ಅವ್ರಿಗೆ ಗೊತ್ತು, ನಾವೆಲ್ಲ ಇಲ್ಲಿ ಸ್ವಯಂವರಗಳು ಏರ್ಪಡಿಸ್ತಾ ಇದ್ವಿ. ಹಿಂದೆ ಏನು ಹೆಣ್ಮಕ್ಳು ನೂರು ಜನ ನಿಂತ್ಕೊಳ್ಳೋರು, ಹುಡುಗರು ನಾಲ್ಕು ಐದು ಜನ ದಿಮಾಕ್ನಲ್ಲಿ ಬಂದು ನಿಂತ್ಕೊಳ್ಳೋರು ಒಂದು ಕಾಲಕ್ಕೆ. ಸೇಮ್ ಇವತ್ತು ಅಲ್ಲೇ ರಾಮಂದಿರದಲ್ಲೇ ನಡೆಸ್ತಾ ಇದ್ದೀವಿ ಸ್ವಯಂವರ. ಹುಡುಗರುಗಳು ನೂರು ಜನ ಇರ್ತಾರೆ, ಹೆಣ್ಮಕ್ಳು ಮೂರು ನಾಲ್ಕು ಇರ್ತಾರೆ. ಅದೇ ರೇಷಿಯೋ. ನಾನು ನಿಜವಾಗ್ಲೂ ನಾನು ತಮಾಷೆಗೆ.
ಆವಾಗ ಆ ಗಣತಿಗಳಲ್ಲಿ ಏನಾಗ್ತಾ ಬಂತು, ಒಂದೊಂದು ರಾಜ್ಯದಲ್ಲಿ ಒಂದೊಂದು ವ್ಯತ್ಯಾಸ ಕಾಣಿಸ್ತು, ಲಿಂಗಾನುಪಾತ ಬಂತು. ಕೆಲವು ರಾಜ್ಯಗಳಲ್ಲಿ ಪುರುಷರು ಹೆಚ್ಚಾದರು, ಸ್ತ್ರೀಯರು ಕಡಿಮೆ ಆಗಿಬಿಟ್ರು.
ಎಲ್ಲೋ ಒಂದು ಕಡೆ ಏನೋ ಇದು ವ್ಯತ್ಯಾಸ ಆಗ್ತಾ ಇದೆ ಅನ್ನೋದು ಕಂಡು ಬಂತು. ಯಾಕೆಂದರೆ ಎರಡು ಸಾವಿರದ ಒಂದರಲ್ಲಿ ಹೆಚ್ಚಾಯಿತು. ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೆಂಟು ಆ ಟೈಮಲ್ಲಿ ತೊಂಬತ್ತೊಂದರಲ್ಲೆಲ್ಲ ಕಡಿಮೆ ಇತ್ತು, ಕರೆಕ್ಟಾಗಿ ಬರ್ತಾಯಿತ್ತು ಅದು ಒಂದು ಇಪ್ಪತ್ತು ಹತ್ತು ಆ ಕಡೆ ಈ ಕಡೆ ಹೋಗ್ತಾಯಿತ್ತು. ಆದರೆ ಎರಡು ಸಾವಿರದ ಒಂದರಲ್ಲಿ ಪ್ರತಿ ಸಾವಿರ ಪುರುಷರಿಗೆ ಸಾಧಾರಣ ಒಂದು ಒಂಬೈನೂರ ಮೂವತ್ತು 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 ನಲವತ್ತು ಕರ್ನಾಟಕದಲ್ಲಿ ಫಸ್ಟು.
ಸಂಚಿ ನಮ್ಮ ಹೇಳ್ತಾರೆ, ಹೆಣ್ಣು ಹೆಣ್ಣೆಂದೇಕೆ ಬೀಳುಗಳೆಯುವಿರಿ, ಹೆಣ್ಣು ಹೆಣ್ಣೆಂದೇಕೆ ಬೀಳುಗಳೆಯುವಿರಿ, ನಿಮ್ಮನ್ನು ಹೆತ್ತವರು ಹೆಣ್ಣಲ್ಲವೇ. ಬಹುಶಃ ಇದಿಷ್ಟನ್ನು ಅರ್ಥ ಮಾಡ್ಕೊಂಡ್ರೆ ಸಾಕು ಅಂತ ನಾನು ಕೂಡ ಭಾವಿಸ್ತೇನೆ. ನಮ್ಮ ಸಂಚಿ ನಮ್ಮ ಗಾಗಿಲರು ಅಂತ ಹೇಳಿದ್ರೆ ಕಣ್ಣಿದ್ದೂ ಕುರುಡರು ಅಂತೇಳಿ, ಕಣ್ಣಿದ್ದೂ ಕುರುಡರಾಗಿದ್ದೀರಾ ಅಂತ ಹೇಳಿ ಸಂಚಿ ನಮ್ಮ ಹೇಳ್ತಾರೆ. ಅವತ್ತಿನ ಕಾಲಘಟ್ಟದಲ್ಲಿ ಪುರುಷರು ಹೆಚ್ಚು ಪ್ರಮಾಣದಲ್ಲಿ ಹೆಣ್ಣನ್ನು ಶೋಷಣೆ ಮಾಡ್ತಾ ಇದ್ರು. ಬಹುಶಃ ಇವತ್ತು ಸಂಚಿ ನಮ್ಮ ಹೇಳಿದಿದ್ರೆ ಎಲ್ಲರಿಗೂ ಸೇರಿಸಿ ಹೇಳ್ತಾ ಇದ್ರು. ಈಗ ಹೆಣ್ಣು ಅಂತ ಹೇಳಿದ್ರೆ ಹೆಣ್ಣು ಸರ್ವರ ಕಣ್ಣು ಅಂತೇಳಿ. ಈ ಬೆಳಕನ್ನು ನಾವೇ ನಂದಿಸ್ಕೊಳ್ಳೋದು, ನಾವೇ ಆರಿಸ್ಕೊಳ್ಳೋದು ಎಷ್ಟು ಸರಿ ಅನ್ನೋ ಪ್ರಶ್ನೆ ನಮ್ಮ ಮುಂದೆ ಕಾಡುತ್ತೆ. ಎದ್ದು ಕಾಣೋದು ಕೆಟ್ಟತನ. ಈ ಕೆಟ್ಟತನವನ್ನು ನಾಶ ಮಾಡ್ತಕ್ಕಂಥವ್ರು ಯಾರು? ನಾವು ಜಾಗೃತಿ ಆಗಬೇಕು, ಆಗಬೇಕು ಹೆಣ್ಮಕ್ಳು ಜಾಣರಾಗಬೇಕು. ಜಾಣರಾದರೆ ಆಟೋಮೆಟಿಕ್ಲಿ ಜಾಗೃತ ಆಗ್ತಾರೆ. ನಮ್ಮಲ್ಲಿ ಏನೋ ಬ್ಲೈಂಡಾಗಿ ಸುಮ್ಮನೆ ಇಟ್ಬಿಟ್ರೆ ಅಯ್ಯೋ ಯಾರೋ ಏನೋ ಮಾಡ್ಕೊಳ್ತಾರೆ. ಇವತ್ತು ಇವತ್ತು ಆಕ್ರಮಿಸ್ಕೊಂಡಿದ್ದಾರೆ. ಪುರುಷ ಪ್ರಧಾನ ಸಮಾಜ ಅಂತ ಒಂದು ಕಾಲದಲ್ಲಿ ಹೇಳ್ತಾ ಇದ್ದು ಅಷ್ಟೇ, ಪುರುಷ ಪ್ರಧಾನ ಸಮಾಜ ಸಮಾಜ ಅಂತೇಳಿ. ಇವತ್ತು ಪುರುಷರಿಗಿಂತ ಒಂದು ಹೆಜ್ಜೆ ಅವರೇ ಮುಂದೆ ಇದ್ದಾರೆ. ಬೇಕಾದರೆ ಸ್ತ್ರೀ ಪರ ಸಮಾಜ ಅಂತಲೇ ಹೇಳ್ಬೋದು, ಸ್ತ್ರೀ ಪ್ರಧಾನ ಸಮಾಜ ಅಂತಲೇ ಹೇಳ್ಬೋದು. ಎಲ್ಲಿಲ್ಲ ಹೆಣ್ಣು, ಯಾವ ಕ್ಷೇತ್ರದಲ್ಲಿಲ್ಲ. ನಮ್ಮ ಕಣ್ಣಲ್ಲಿ ನಾವು ಕಾಣ್ತಾ ಇದ್ದೀವಿ. ಇವತ್ತು ರಿಸಲ್ಟ್ ಬಂತಲ್ಲ, ಕಳೆದ ಬಾರಿನೂ ಅಷ್ಟೇ, ಈ ಸಾರಿನೂ ಅಷ್ಟೇ, ರಾಜ್ಯಕ್ಕೆ ಮೊದಲ ಸ್ಥಾನವನ್ನು ಅಲಂಕರಿಸ್ತಾ ಇರೋರು ಮಹಿಳೆ, ಹೆಣ್ಮಕ್ಳು. ಬೇಕು, ಒಳ್ಳೆ ಸ್ಥಾನಮಾನಕ್ಕೆ ಬರಬೇಕು ಅಂತ ನಾಲ್ಕು ಮನೆಯಲ್ಲಿ ಕೆಲಸ ಮಾಡೋದು ಕೂಡ ಮಕ್ಕಳನ್ನ ಇವತ್ತು ಓದಿಸ್ತಾ ಇದ್ದಾರೆ. ಹೆಣ್ಮಕ್ಳು ಒಳ್ಳೊಳ್ಳೆ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ನಮ್ಮ ಕಣ್ಣಿಗೆ ಕಟ್ಟಿದ ಹಾಗೆ ನಮ್ಮ ಕಣ್ಮುಂದೆ ಇರೋದು ಇವತ್ತು ಬಹಳಷ್ಟು ನಾವು ನೋಡ್ತಾ ಇದ್ದೀವಿ. ಡಾಕ್ಟರ್ಸು, ಇಂಜಿನಿಯರ್ಸು, ವಿಜ್ಞಾನಿಗಳು ಎಲ್ಲರೂ ಹೆಣ್ಮಕ್ಳೇ ಜಾಸ್ತಿ. ಇವತ್ತು ನೋಡಿ, ಸರ್ಕಾರಿ ಶಾಲೆಯಲ್ಲಿ ಓದಂಥ ಒಂದು ಮಗು ಬಾಗಲಕೋಟೆ ಜಿಲ್ಲೆ ಅಲ್ಲ, ಎಸ್ ಎಲ್ ಸಿ ಕರ್ನಾಟಕ ಫಸ್ಟ್ ಬಂದಿದೆ. ಕಳೆದ ಬಾರಿನೂ ಆಗಿದೆ. ಹೆಚ್ಚು ರಿಸಲ್ಟ್ಗಳು ಬರ್ತಾ ಇರೋದು ಕೂಡ ಹೆಣ್ಮಕ್ಳೇ. ನಾವ್ಯಾಕೆ ಭ್ರೂಣ ಹತ್ಯೆಯನ್ನು ಮಾಡಬೇಕು ಅಥವಾ ಮಾಡಿಸ್ಬೇಕು? ಅದರ ಅಗತ್ಯ ಏನಿದೆ? ಹೆಣ್ಣು ಇವತ್ತು ಇಡೀ ಸಮಾಜ, ಒಂದು ಕಾಲದಲ್ಲಿ ಒಂದು ಸಂಸಾರ ಕಣ್ಣಾಗಿತ್ತು ಅನ್ನೋ ಮಾತುಗಳಿದ್ದವು. ಇವತ್ತು ಹೆಣ್ಣು ಇಡೀ ಜಗತ್ತಿನ ಕಣ್ಣು.